ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂದರ್ಶನ ನಮ್ಮ ಜೊತೆ ಇದ್ದಾರೆ ಮುಳಬಾಗಿಲು ನ್ಯೂಸಿನ ಸಂಸ್ಥಾಪಕರಾದಂತಹ ಜುಲ್ಫಿಕರ್ ಅಹಮದ್. ನಾನು ಮೂಡಲಕಿರಣದ ಸುದ್ದಿವಾಹಿನಿಯ ಬಜರಂಗಿ ಚಲಪತಿ. ಇವತ್ತಿನ ವಿಶೇಷ ಸಂದರ್ಶನ ಏನಪ್ಪ ಅಂದರೆ, ಎತ್ತ ಸಾಗುತ್ತಿದೆ ಯುವಜನತೆ. ಈ ಕಾರ್ಯಕ್ರಮಕ್ಕೆ, ಈ ವಿಶೇಷ ಸಂದರ್ಶನಕ್ಕೆ ನನ್ನ ಜೊತೆ ಇದ್ದಾರೆ ಮುಳಬಾಗಿಲು ನ್ಯೂಸಿನ ಜುಲ್ಫಿಕರ್ ಅಹಮದ್.
ನಮಸ್ತೆ ಸರ್.
ಜುಲ್ಫಿಕರ್ ಅವರೇ, ಎತ್ತ ಸಾಗುತ್ತಿದೆ ಯುವಜನತೆ, ಅವರ ಕಲ್ಪನೆಗಳು, ಯೋಚನೆಗಳು, ಅದೇ ರೀತಿ ಅವರ ಭಾವನೆಗಳು, ಇದೆಲ್ಲ ತಿಳ್ಕೊಂಡ್ರೆ ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಘಟನೆಗಳು ನಾವೆಲ್ಲ ಮೆಲುಕಾಕಿದ್ದೀವಿ, ನಾವೆಲ್ಲ ಸುದ್ದಿ ಮಾಡಿದ್ದೀವಿ. ವಿಶೇಷವಾಗಿ ನಾವು ಸುದ್ದಿ ಹೋದ್ರೆ ಯುವಜನತೆ ಏನು ಈ ಮಟ್ಟಿಗೆ ಒಂದು ಸುದ್ದಿಯ ಒಂದು ಕ್ರೈಮು ಇದರಲ್ಲಿ ಬೆಳೀತಾ ಇದ್ದಾರೆ ಅಂತ ಒಂಥರ ಒಂದು ಆಶ್ಚರ್ಯ ಮತ್ತು ನಮಗೆ ಆದಂತಹ ಮುಂದಿನ ಪೀಳಿಗೆ ಹೇಗಿರುತ್ತೆ ಅನ್ನೋದು ಒಂದು ಭಯದ ವಾತಾವರಣದಲ್ಲಿ ಇದೆ ಅಂತ ಯುವಜನತೆ ಇದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಸರ್, ಮೊದಲನೇದಾಗಿ ಈ ವಿಚಾರದ ಬಗ್ಗೆ ಮಾತಾಡಬೇಕಂದ್ರೆ ನನ್ನ ಫಸ್ಟ್ ರಿಯಾಕ್ಷನ್ ಏನಂದರೆ, ಈಗ ಪ್ರಸ್ತುತವಾಗಿ ಏನು ವಾತಾವರಣ ಈಗ ನಡೀತಾ ಇದೆ, ಮೊದಲನೇದಾಗಿ ನನ್ನ ರಿಯಾಕ್ಷನ್ ಏನಂದರೆ ಭಯ ಆಗ್ತಾಯಿದೆ. ಯಾಕಪ್ಪ ಭಯ ಅಂದರೆ, ನಮ್ಮ ಯುವ ಜನತೆ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಎತ್ತ ಸಾಗ್ತಾ ಇದೆ ಅಂತ ತಾವೇ ಹೇಳಿದಿರಿ. ಈಗ ಅವರಿಗೆ ಕರೆಕ್ಟ್ ಡೈರೆಕ್ಷನ್ ಕೊಡೋರು ಇಲ್ವಾ? ಅವರಿಗೆ ಗೈಡೆನ್ಸ್ ಕೊಡೋರು ಇದ್ದಾರಾ ಇಲ್ಲ? ಪೋಷಕರು ಏನು ಮಾಡ್ತಾ ಇದ್ದಾರೆ? ಇದನ್ನು ನೋಡಿದರೆ ನಮಗೆ ಭಯ ಆಗ್ತದೆ. ನೀವೇ ಹೇಳಿದ್ರಿ, ನಾವೇ ಸುದ್ದಿಗಳನ್ನು ಮಾಡಿದ್ದೀವಿ. ನಿನ್ನೆ ಮೊನ್ನೆ ಮತ್ತು ಈ 8 ದಿವಸಗಳಿಂದ ವಿಶೇಷವಾಗಿ ನಮ್ಮ ಮುಳಬಾಗಿಲಿನಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಯಾಕಪ್ಪ ಈ ಭಯದ ವಾತಾವರಣ, ಯಾಕಪ್ಪ ಜನರಲ್ಲಿ ಗೊಂದಲ ಅಂತ ನಮ್ಮ ಸುದ್ದಿಗಳ ಮುಖಾಂತರ ನಾವು ನಮ್ಮ ಸಾರ್ವಜನಿಕರಿಗೆ, ನಮ್ಮ ವ್ಯೂವರ್ಸ್ಗೆ ನಾವು ತಿಳಿಸಿದ್ದೀವಿ. ಏನೋ ಒಂದು ಘಟನೆ ನಡೆದಿತ್ತು ಮುಳಬಾಗಿಲಿನಲ್ಲಿ, ಒಂದು ಶಿಕ್ಷಕಿಯ ಕೊಲೆ ನಡೆದಿತ್ತು. ಆ ಕೊಲೆ ಯಾಕಾಯಿತು, ಮತ್ತು ಅದಕ್ಕೆ ಕಾರಣಗಳು ಏನು, ಮತ್ತು ಆ ಆಗಕ್ಕೆ ಯಾರು ಅದಕ್ಕೆ ಪ್ರೇರಣೆ, ಇದೆಲ್ಲ ನೋಡಿದ್ರೆ ಭಯ ಆಗುತ್ತೆ ಸರ್. ನಿಮ್ಗೆ ಗೊತ್ತಿದೆ, ನೀವು ಸುದ್ದಿಗಳು ಮಾಡಿದ್ದೀರಾ, ಆ ಸುದ್ದಿಗಳ ಆಳ ಅಗಲ ನೀವು ಹೋಗಿ ನೀವು ಕೂಡ ಇನ್ವೆಸ್ಟಿಗೇಷನ್ ಮಾಡಿದ್ದೀರಾ. ಅದ್ರ ಬಗ್ಗೆ ತಾವು ಸ್ವಲ್ಪ ತಿಳಿಸ್ಕೊಳ್ಳಿ ಸರ್ ನಮ್ಮ ಸಾರ್ವಜನಿಕ.
ವಿಶೇಷವಾಗಿ ಯುವಕರಲ್ಲಿ ನನ್ನ ತಿಳಿದ ಮಟ್ಟಿಗೆ ದೇಶಾಭಿಮಾನ ಕೊರತೆ ಇದೆ, ಪೋಷಕರ ಅಂದರೆ ಬೆಳೆಸುವಂತಹ ರೀತಿ ಕೂಡ ಕೊರತೆ ಇದೆ ಅಂತ ನಾನು ಹೇಳ್ಬೋದು. ಅಂದರೆ ನಮ್ಮ ಹಿಂದಿನ ದಿನಗಳಲ್ಲಿ ಅದರದೇ ಆದಂಥ ಒಂದು ಟಾರ್ಗೆಟ್ ಮಾಡ್ತಿದ್ರು, ಯುವಕರು ಎಲ್ಲಿ ಹೋಗ್ತಿದ್ದಾರೆ, ಅವ್ರು ಏನು ಮಾಡ್ತಿದ್ದಾರೆ, ಯಾವ ಥರ ಓದ್ತಿದ್ದಾರೆ, ಆ ಶಾಲೆಗಳಿಗೆ ಹೋಗುವಂಥದ್ದು, ಮತ್ತು ಆ ಕಾಲೇಜುಗಳಿಗೆ ಹೋಗುವಂಥದ್ದು, ಅವ್ರು ಏನು ಮಾಡ್ತಿದ್ದಾರೆ, ಕೆಲವು ಸಂಘ ಸಂಸ್ಥೆಗಳಲ್ಲಿ ಸೇರ್ಕೊಂಡಿದ್ದಾರೆ, ಅವರ ಸ್ನೇಹಿತರು ಯಾರು, ಸ್ನೇಹಿತರ ಬಳಗ ಯಾರು, ಇದನ್ನೆಲ್ಲ ಹಿಂದಿನ ದಿನಗಳಲ್ಲಿ ದೊಡ್ಡವರು ಮೆಲುಕಾಗ್ತಾ ಇದ್ರು, ಎಲ್ಲ ಹೋಗ್ತಿದ್ದಾರೆ ನಮಗೆ ಅಂತ. ಕೆಲವರು ಕೂಡ ನಿಮ್ಮ ಹುಡುಗ ಇಲ್ಲಿದ್ದಾನೆ ಅಲ್ಲಿದ್ದಾನೆ ಅಂತ ಕೂಡ ಅವ್ರಿಗೆ ವಿಚಾರ ತಿಳಿಸ್ತಾ ಇದ್ರು, ಅವ್ರನ್ನ ದಂಡನೆ ಕೂಡ ಮಾಡ್ತಾ ಇದ್ರು ಪೋಷಕರು.
ಅದು ಈಗ ಕೊರತೆ ಆಗಿದೆ. ಈಗ ಮೊಬೈಲ್ ಯುಗ, ತಾವು ಹೇಳ್ದಂಗೆ ಮೊಬೈಲ್ ಯುಗ, ಮೊಬೈಲ್ ಯುಗದಲ್ಲಿ ಅವರ ಭಾವನೆಗಳು ಕೂಡ ಒಳ್ಳೇದು ತಗೋಬೋದು, ನಾವು ಕೆಟ್ಟದ್ದು ತಗೊಬೋದು. ಅದರಲ್ಲಿ ಒಂಥರ ಸಿನಿಮೆಯ ರೀತಿನಲ್ಲಿ ನಾವು ಆಸ್ತಿ ಸಂಪಾದನೆ ಮಾಡ್ಬೋದು, ಸಿನಿಮೆಯ ರೀತಿನಲ್ಲಿ ಈ ಜಗತ್ತನ್ನು ನಾವು ಈ ಜಗತ್ತಲ್ಲಿ ನಾವು ಒಂದು ದೊಡ್ಡವರಾಗ್ಬೋದು, ಸಿನಿಮೆಯ ರೀತಿನಲ್ಲಿ ನಾವು ಇದು ಮಾಡ್ಬೋದು ಅಂತ ಹೇಳಿದ್ರೆ ತಾವೆಲ್ಲ ನೋಡ್ತಿರ್ಬೋದು ಸಿನಿಮೆಯ ರೀತಿನಲ್ಲಿ ಕೂಡ ಏನಾಗಿದೆ ಇತ್ತೀಚಿನ ದಿನಗಳಲ್ಲಿ. ಒಬ್ಬ ಹೀರೋ ಅಂತವರು ಎಲ್ಲಿ ಕಟಕಟೆಯಲ್ಲಿ ಇದ್ದಾರೆ ಅಂತ ಕೂಡ ಕಾನೂನು
ಸಿನಿಮಾಗೂ ರಿಯಲ್ ಲೈಫ್ಗೂ ಸಂಬಂಧನೇ ಇಲ್ಲ.
ಸಂಬಂಧನೇ ಇಲ್ಲ. ನಿಜವಾಗಿಯೂ ಸಣ್ಣವರು ನಾವು ಹೇಳಕ್ಕೆ ಕೂಡ ಅವರ ಮುಖ ತೋರ್ಸಕ್ ಕೂಡ ಕಾನೂನು ಒಪ್ಪಲ್ಲ.
ಹೌದು.
ಅಲ್ವಾ ಜುಲ್ಫಿಕರ್? ಕಾನೂನು ಒಪ್ಪಲ್ಲ. ಅಂತವರು ಇಂಥ ಕೆಲಸ ಮಾಡಿ ಬೆಚ್ಚಿ ಬೀಳಿಸುವಂತ ಅಂತ ಜನತೆ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ಯುವ ಜನತೆಯಲ್ಲಿ ಈ ದೇಶ ಕಟ್ಟೋದೇ ಯುವ ಜನತೆಯಿಂದ. ಈ ದೇಶದ ಅನೇಕ ಸಾಧನೆಗಳು ಕೂಡ ಯುವ ಜನತೆಯಿಂದ ಮಾಡಬೇಕಾಗಿದೆ. ಅಂತ ಯುವಕರೇ ಈ ತರ ಒಂದು ಕಾನೂನಿನ ಕಟಕಟೆಯಲ್ಲಿ ಒಂದು ಕ್ರೈಮ್ ಮಾಡುವಂತಹ ಸ್ಥಿತಿ ಬದಲಾವಣೆ, ಮನಸ್ಥಿತಿಗಳ ಬದಲಾವಣೆ ಆಗ್ತಿದೆ ಅಂತ ಹೇಳಿದ್ರೆ, ಇಲ್ಲಿ ನಾವು ಮುಖ್ಯವಾಗಿ ಮಾಡಬೇಕಾಗಿರೋದು ಜಾಗೃತಿ ಮಾಡಬೇಕಾಗಿದೆ ಅಲ್ವಾ ಜುಲ್ಫಿಕರ್?
ಜಾಗೃತಿ ಮಾಡಿಸ್ಬೇಕಾಗಿದೆ. ಮೊನ್ನೆ ನಡೆದ ಒಂದು ಘಟನೆಯ ಬಗ್ಗೆ ಮೆಲುಕು ಹಾಕ್ಬೇಕಂದ್ರೆ, ಮೊನ್ನೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳ್ತಾ ಇದ್ರು, ಈ ಘಟನೆಯ ವಿವರಣೆಗಳು ಅವರು ಏನು ಹೇಳಿದರು, ಏನು ಕಡಿಮೆ ವಯಸ್ಸಿನ ಹುಡುಗರು, ವಿಶೇಷವಾಗಿ ಎಲ್ಲರೂ 18ಕ್ಕಿಂತ ಕೆಲವರು ಕಡಿಮೆ, 18ಕ್ಕಿಂತ 5 ತಿಂಗಳು 4 ತಿಂಗಳು ಅಷ್ಟೇ. ಆ ಯುವಕರು ತಂಡ ಸೇರಿಕೊಂಡು ಯಾವುದೋ ಒಂದು ಸಿನಿಮೆಯ ರೀತಿಯಲ್ಲಿ ಸಿನಿಮಾಗೆ ಪ್ರಭಾವಿತರಾಗಿ ಅದೇ ರೀತಿ ದರೋಡೆ ಮಾಡಿ ನಾವು ದೊಡ್ಡವರಾಗ್ಬಿಡೋಣ, ಆ ಏನೋ ಸಾರಾಂಶ ಅವ್ರು ಹೇಳೋ ಪ್ರಕಾರ ಸಿನಿಮಾ ಸ್ಟೈಲಲ್ಲಿ ನಾವು ದರೋಡೆ ಮಾಡಿ ಮರ್ಡರ್ ಮಾಡಿಬಿಟ್ಟು ನಾವು ದೊಡ್ಡವರಾಗ್ಬಿಡೋಣ ಅಂತ ಅವ್ರು ಏನು ಅಂದ್ಕೊಂಡಿದ್ರು ಅದರಲ್ಲಿ ವಿಫಲರಾಗಿದ್ದರು. ಆದರೆ ಒಂದು ಅಂಶ ನಾವು ಗಮನಿಸಬೇಕಾಗಿರೋದೇನೆಂದರೆ, ಅವರೇನೋ ಸಿನಿಮಾ ರೀತಿಯಲ್ಲಿ ಮಾಡೋಕ್ಕೆ ಹೋದರು, ಒಂದು ಪ್ರಾಣ ಹೋಯ್ತಲ್ಲ ಅದರಲ್ಲಿ, ಅದಕ್ಕೆ ಯಾರು ಜವಾಬ್ದಾರರು? ಅವ್ರು ಏನೋ ಸಿನಿಮಾ ರೀತಿಯಲ್ಲಿ ನಾವು ದುಡ್ಡು ಸಂಪಾದನೆ ಮಾಡಿಬಿಡೋಣ, ಕಳ್ತನ ಮಾಡಿಬಿಡೋಣ, ದರೋಡೆ ಮಾಡಿಬಿಡೋಣ, ದೊಡ್ಡವರಾಗ್ಬಿಡೋಣ ಅಂತ ಅವರೇನೋ ಯೋಚನೆ ಮಾಡಿದ್ರು. ಆದರೆ ಒಬ್ಬ ಶಿಕ್ಷಕಿಯ ಕೊಲೆ ಆಗೋಯ್ತಲ್ವ, ಆ ಶಿಕ್ಷಕಿಯ ಕೊಲೆ ಮತ್ತು ಆ ಪ್ರಾಣ ಮತ್ತೆ ಬರುತ್ತಾ ನಮಗೆ? ವಾಪಸ್ ಬರೋಕ್ಕೆ ಚಾನ್ಸೇ ಇಲ್ಲ. ಇದಕ್ಕೆ ಕಾರಣಗಳು ನಾವು ಮುಂದೆ ನೋಡ್ಕೊಂಡು ಹೋದರೆ ಇದಕ್ಕೆ ಪ್ರೇರಣೆ ಯಾರು? ಮತ್ತು ವಿಶೇಷವಾಗಿ ಯುವಕರು ಈ ರೀತಿ ಈ ದಾರಿಗೆ ಬರ್ತಾ ಇದ್ರೆ ಯಾಕೆ, ಕಾರಣಗಳು ಏನು ಅಂತ ನಿಮ್ಮ ಪ್ರಕಾರ ಇದಕ್ಕೆ ಕಾರಣಗಳು ಏನಿರ್ಬೋದು?
ಕಾರಣಗಳು ನೂರಾರಿದೆ ಜುಲ್ಫಿಕರ್, ಕಾರಣಗಳು ನೂರಾರಿದೆ. ಒಂದು ಮದ್ಯಪಾನ, ಗಾಂಜಾ, ಅದೇ ರೀತಿ ಒಂದು ಸೊಲ್ಯೂಷನ್, ಅದೇ ರೀತಿ ಧೂಮಪಾನ,
ಹೌದು,
ಇದರ ಬೆನ್ನಲ್ಲಿ ನಾವು ಬೆನ್ನಟ್ಟಿ ಹೋದ್ರೆ ಗ್ರಾಮಗಳಲ್ಲಿ ಅನೇಕ ಈಗ ಮದ್ಯಪಾನಗಳು ಕಡಿಮೆ ಇತ್ತು, ಅಂದ್ರೆ ಮದ್ಯದ ಅಂಗಡಿಗಳು ಕಡಿಮೆ ಇತ್ತು ಮೊದಲು.
ಹೌದು.
ಮದ್ಯದ ಅಂಗಡಿ ಮಾಡ್ಬೇಕಾದ್ರೆ, ಒಂದು ಧೂಮಪಾನ ಮಾಡ್ಬೇಕಾದ್ರೆ ಜನ ಹೆದರ್ತಾ ಇದ್ರು ಯುವಕರು, ದೊಡ್ಡವರು ಹಿರಿಯರು ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಒಂಥರ ಭಯ, ಅವರು ಹಿರಿಯರಂದ್ರೆ ಆ ಥರ ಆಗ್ತದೆ.
ಹ್ಞೂ ಹ್ಞೂ
ಈಗ ಪ್ರತ್ಯಕ್ಷವಾಗಿ ನಾವು ನೋಡೋದಾದ್ರೆ ಅನೇಕ ಗ್ರಾಮಗಳಲ್ಲಿ ಹೋಗಿ ಎಲ್ಲಿ ಬಾರ್ ಇರುತ್ತೋ ಸುತ್ತಮುತ್ತಲು ಏರಿಯಾ ಎಲ್ಲ ಬಾಟಲ್ಗಳು ಬಿದ್ದಿರುತ್ತೆ.
ಸರ್ಕಾರಕ್ಕೂ ಅದೇ ಆದಾಯ ಅಲ್ಲ ಸರ್.
ಅಲ್ಲ ಅಲ್ಲ ಅಲ್ಲ, ಬಾಟಲ್ ಬಿದ್ದಿರುತ್ತೆ, ಗಾಂಜಾ ಬಿದ್ದಿರುತ್ತೆ.
ಹ್ಞೂ
ಅದೇ ರೀತಿ ಬೀಡಿ ಸಿಗರೇಟ್ ಹೆಚ್ಚಿಗೆ ಸೇವನೆ ಮಾಡ್ತಿದ್ದಾರೆ. ಇದೆಲ್ಲ ನಾವು ಕಟ್ಕೊಂಡು ಹೋದ್ರೆ ಇದಕ್ಕೆಲ್ಲ ದುಡ್ಡು ಬೇಕು ಅವ್ರಿಗೆ. ಯಾವುದೋ ಒಂದು ಚುನಾವಣೆ ಬಂದಾಗ ತಾವು ಗೊತ್ತಿರ್ಬೋದು ಸರ್, ಅನೇಕ ಯುವಕರು ಮದ್ಯಪಾನಕ್ಕೆ ಬಲಿ ಆಗ್ತಾರೆ.
ಹ್ಞೂ ಹೌದು
ಹಿಂಗೆ ಕೆಲವು ಇನ್ನೊಂದು ತಿಂಗಳು 2 ತಿಂಗಳಿದೆ ಅಂದ್ರೆ ಮದ್ಯಪಾನ ವ್ಯಸನಿಗಳಾಗ್ತಾರೆ, ಮತ್ತೆ ಅದನ್ನ ಕಂಟಿನ್ಯೂ ಆಗುತ್ತೆ.
ಹೌದು.
ಆದ್ರೆ ಯುವಕರು ಆ ತಂದೆ ತಾಯಿಗಳು ನನ್ನ ಮಗ ಒಳ್ಳೆಯವನಾಗ್ತಾನೆ, ನನ್ನ ಮಗ ಓದ್ತಾನೆ, ನನ್ನ ಮಗ ಏನೋ ಸಾಧನೆ ಮಾಡ್ತಾನೆ, ನನ್ನ ಮಗ ಸಮಾಜದಲ್ಲಿ ಒಳ್ಳೆಯವನಾಗ್ತಾನೆ, ಈ ತರ ಅನೇಕ ಆಸೆಗಳನ್ನ ಅವರು ಒಂದು ಹೊತ್ತುಕೊಂಡಿರ್ತಾರೆ, ಅನೇಕ ಆಸೆಗಳನ್ನ ಹೊತ್ಕೊಂಡು ಅವ್ರನ್ನ ಬೆಳೆಸ್ತಾರೆ. ಆದ್ರೆ ಯುವಕರಲ್ಲಿ ಸಮಾಜದ, ದೇಶದ ಮತ್ತೆ ಅವರ ಕುಟುಂಬದ ಜಾಗೃತಿ ಕಡಿಮೆ ಆಗ್ತಾ ಇದೆ. ತಾನು ಬೆಳಿಬೇಕಾದ್ರ ಸ್ಥಿತಿ ಬೇರೆ ಕಡೆ ವಾಲ್ತಿದ್ದಾನೆ. ಇದಕ್ಕೆಲ್ಲ ಪ್ರೇರಣೆ ಏನು ಅಂತ ನಾವು ಹುಡ್ಕೊಂಡು ಹೋದ್ರೆ, ನೀವು ಅನೇಕ ಏನು ಗಾಂಜಾ ಇದು ಮಾಡ್ಬೋದು, ಮತ್ತೆ ಆ ಯಾವುದೋ ಒಂದು ಇದು ಏನು ಔಷಧಿ ಟಾನಿಕ್ ಅನೇಕ ಕಡೆ ಕೂಡ ನೀವು ಸುದ್ದಿ ಮಾಡಿದ್ದೀರಾ.
ಆ ಟಾನಿಕ್ ಬಗ್ಗೆ
ಇದರ ಮೇಲೆ ನಾವು ಬೆನ್ನಟ್ಟು ಹೋದ್ರೆ ಇದು ಯಾರು ಜಾಗೃತಿ ಮಾಡಿಸ್ಬೇಕು? ಸರ್ಕಾರನ, ಇಲ್ಲ ಪೋಷಕರ, ಇಲ್ಲ ಸಮಾಜದ ವ್ಯಕ್ತಿಗಳ, ಇಲ್ಲ ಇಲ್ಲಿನ ಸ್ಥಳೀಯ ಶಾಸಕರ? ಈಗ ಇದಕ್ಕೆ ಕಡಿವಾಣ ಅನ್ನೋದು ಎತ್ತ ಸಾಗ್ಬೇಕು.
ಸರ್, ಇದಕ್ಕೆ ಸರ್ ಸರ್ ನನ್ನ ಪ್ರಕಾರ, ನನ್ನ ಅನಿಸಿಕೆ ಇದೇ ಸ್ಪಷ್ಟನೆ ಅಂತ ಇಲ್ಲ.
ಇದು ಹೆಂಗೆ ಇದು
ಈಗ ಪೊಲೀಸ್ ಇಲಾಖೆಗೆ ಎಲ್ಲ ಮಾಹಿತಿ ಗೊತ್ತಿದೆ, ನಾವು ಅವ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ.
ಅಂದ್ರೆ 80% ಮಾಹಿತಿ ಇಲ್ಲೇ ಆಗುತ್ತೆ, ಇದು ಇಂಥ ಕಡೆ ಆಗುತ್ತೆ, ಇಂಥ ವ್ಯಕ್ತಿಗಳೇ ಆಗುತ್ತೆ ಅಂತ ಆಲ್ಮೋಸ್ಟ್ 80% ಗೊತ್ತಿರುತ್ತೆ.
ಗೊತ್ತಿದೆ ಸರ್, ಗೊತ್ತಿದೆ. ಪೊಲೀಸ್ ಇಲಾಖೆಗೆ, ಗುಪ್ತಚರ ಇಲಾಖೆ ಅವರಿಗೆ ಎಲ್ರಿಗೂ ಮಾಹಿತಿ ಗೊತ್ತಿದೆ. ಈ ಗಾಂಜಾ ಬರೋದು ಗೊತ್ತಿದೆ. ಮತ್ತು ವಿಶೇಷವಾಗಿ ಮದ್ಯಪಾನದ ಬಗ್ಗೆ ನಾವು ಮಾತಾಡ್ತೀವಿ. ಮದ್ಯಪಾನ ಈಗ ಸರ್ಕಾರ ಈ ಅಬಕಾರಿ ಇಲಾಖೆಯಿಂದಾನೇ ಜಾಸ್ತಿ ಆದಾಯ ಪಡೋದು. ಸರ್ಕಾರನೂ ಈಗ ಅಲ್ಲಲ್ಲಲ್ಲಿ ಬಾರ್ಗಳು ಓಪನ್ ಮಾಡ್ತಾ ಇದೆ, ಅವ್ರಿಗೂ ಆದಾಯ ಬೇಕು. ಮತ್ತು ಈಗ ಈ ಗಾಂಜಾ ಬಗ್ಗೆ ಆಗಲಿ, ಟಾನಿಕ್ ಬಗ್ಗೆ ಆಗಲಿ, ಎಲ್ಲ ಮಾಹಿತಿ ಪೊಲೀಸ್ ಅವ್ರಿಗೆ ಗೊತ್ತಿದೆ ಅಂದ್ಕೊಳ್ತೀನಿ. ನಾವು ಪೊಲೀಸ್ ಮೇಲೆ ಏನು ಆರೋಪ ಮಾಡ್ತಾ ಇಲ್ಲ. ಅವರು ಗೊತ್ತಿದ್ದು ಕೂಡ ಕೆಲವರು, ಎಲ್ಲರೂ ಅಂತಲ್ಲ, ಪ್ರಾಮಾಣಿಕರು ಕೆಲವರು ಇದ್ದಾರೆ ಪೊಲೀಸ್ ಇಲಾಖೆಯಲ್ಲಿ. ಅವ್ರು ಪೊಲೀಸ್ ಅವ್ರು ಏನಾದರೂ ಮನ್ಸು ಮಾಡಿದರೆ ಈ ಗಾಂಜಾ, ಈ ಟಾನಿಕ್ಕು ಮತ್ತು ಬೇರೆ ನಗರ ಪ್ರದೇಶಗಳಲ್ಲಿ ಈ ರೀತಿ ಆಗ್ತಾ ಇದೆ ಅಲ್ವಾ, ಅದಕ್ಕೆ ಕಡಿವಾಣ ಆಗ್ಬೋದು. ಮತ್ತು ಪೋಷಕರು ಕೂಡ ಮಕ್ಕಳ ಹಾವಭಾವಗಳು ನೋಡ್ಬೋದು, ಮನೆಯಲ್ಲಿ ಗೊತ್ತಾಗುತ್ತೆ ಇವನ ಸ್ಟೈಲ್ ಏನಿದೆ. ಸರ್, ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಸಂಸ್ಕೃತಿ ಯಾವಾಗ ನಾವು ಬಿಡ್ತೀವಿ, ನಾವು ಎಡುವುದು ಗ್ಯಾರಂಟಿ.
ಹೌದು.
ನಮ್ಮ ದೇಶದ ಸಂಸ್ಕೃತಿ ಎಲ್ರಿಗೂ ಗೊತ್ತಿದೆ. ನಾವು ಬೇರೆ ರಾಷ್ಟ್ರಗಳಿಗೆ ನಾವು ಮಾದರಿಯಾಗಿದ್ದೀವಿ. ನಾವು ಮಾದರಿಯಾಗಿ ಬೇರೆಯವ್ರ ಸಂಸ್ಕೃತಿ ಯಾವಾಗ ನಾವು ಅಳವಡಿಸ್ಕೊಂಡು ಹೋಗ್ತಾ ಇದ್ದೀವಿ, ಯಾವಾಗ ವೆಸ್ಟರ್ನ್ ಕಲ್ಚರ್ಗೆ ನಾವು ಕಾಂಪ್ರಮೈಸ್ ಮಾಡಿಕೊಂಡು ನಮ್ಮ ಬಟ್ಟೆಗಳು ಆಗಲಿ, ನಾವು ಉಡುಪುಗಳು ಆಗಲಿ, ಈಗ ನಾವು ಎಷ್ಟು ವೆಸ್ಟರ್ನೇ ನಾವು ಆಗ್ಬಿಟ್ಟಿರೋದು. ಈ ಕಟಿಂಗ್ ಆಗಲಿ ಅದೆಲ್ಲ ಪೋಷಕರು ನೋಡಬೇಕು. ಏನಪ್ಪ ಇವನು ಹಾವಭಾವಗಳು ಏನಿದೆ, ಇವನು ಎಲ್ಲಿ ಹೋಗ್ತಾ ಇದ್ದಾನೆ, ಏನಕ್ಕೆ ಈ ಸ್ಟೈಲ್ ಈ ರೀತಿ ಇವನು ವೆಸ್ಟರ್ನ್ ಕಲ್ಚರ್ಗೆ ಏನಕ್ಕೆ ಅವಶ್ಯಕತೆ ಇದೆಯಾ, ಇವನು ಸ್ಟೂಡೆಂಟ್, ಇವನು ಕಾಲೇಜ್ಗೆ ಹೋಗ್ತಾನೆ, ಇವನು ಹೈಸ್ಕೂಲ್ಗೆ ಹೋಗ್ತಾನೆ. ಆ ರೀತಿ ಇರುವಾಗ ಸಿಂಪ್ಲಿಸಿಟಿ ಇರಬೇಕು. ಮತ್ತು ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದು ಅವನ ಕೆಲಸಗಳೇನು, ಅವನು ಏನು ಮಾಡ್ತಾ ಇದ್ದಾನೆ ಎಲ್ಲ ಪೋಷಕರಿಗೆ ಗೊತ್ತಾಗುತ್ತೆ. ಪೋಷಕರು ಏನಾದರೂ ಮನಸ್ಸು ಮಾಡಿದರೆ ಈ ನಮ್ಮ ಸಮಾಜನೇ ಬದಲಾವಣೆ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ನೀವೇನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಜುಲ್ಫಿಕರ್, ಅಂದ್ರೆ ಇದು ಎಲ್ಲ ಯೂತ್ಗೂ ಇಲ್ಲ, ಕೆಲವು ಯೂತ್ರು ಮಾತ್ರ. ಅಂದ್ರೆ ಯುವಜನತೆ ಕೆಲವರು ಮಾತ್ರ ಇದನ್ನ ಇದು ಮಾಡ್ಕೊಂತಾರೆ. ಇದು ಎಲ್ಲ ಯೂತ್ಗೂ ಇದು ಅನ್ವಯಿಸೋದಿಲ್ಲ. ಮುಖ್ಯವಾಗಿ ಕೆಲ ಯುವಕರು ತಂದೆ ತಾಯಿಗಳಿಗೆ ಹೆಲ್ಪ್ ಮಾಡಿಕೊಂಡು ಅದರ ಏನು ಅವರ ಮನೆಯ ಜವಾಬ್ದಾರಿ ಕೂಡ ಹೊರೆಯುವಂತಹ, ಕಷ್ಟ ಬೀಳುವಂತಹ ಯುವಕರು ಇದ್ದಾರೆ. ಅವರಿಗೆ ನಾವು ಅಭಿನಂದನೆ ಕೂಡ ಹೇಳ್ತೀವಿ. ಏನಾದರೂ ಸಾಧನೆ ಮಾಡಬೇಕು, ಕಷ್ಟಪಟ್ಟು ದುಡಿಬೇಕು, ಕಷ್ಟಪಟ್ಟು ತಂದೆ ತಾಯಿನ ಸಾಕಬೇಕು, ಕಷ್ಟಪಟ್ಟು ಓದಬೇಕು, ಕೆಲವರು ಇದ್ದೇ ಇದ್ದಾರೆ.
ಹೌದು
ಆದರೆ ಕೆಲವರು ನಾವು ಗಮನಿಸಿದಂಗೆ ಕೆಲವರು ಬಸ್ ಏನು ಗ್ರಾಮಗಳಿಂದ ಬರ್ತಾರೆ, ಬಸ್ ಇಳಿತಾರೆ, ಅವರ ಹಾವಭಾವಗಳೇ ಬೇರೆ ಇರುತ್ತೆ. ಅವ್ರು ಯಾವುದು ಸಿನಿಮಾ ಫಸ್ಟ್ ಹಾಕಿದ್ದಾರೆ, ನಾವು ಕಾಲೇಜ್ಗೆ ಬಂಕ್ ಕೊಡಿಯೋಣ, ಯಾವ ಸಿನಿಮಾದಲ್ಲಿ ಹೋಗುತ್ತೆ, ಯಾರೋ ಒಬ್ಬ ಅವರ ತನ್ನ ಪ್ರೇಯಸಿ ಅಂದರೆ ಗರ್ಲ್ ಫ್ರೆಂಡನ್ನು ಹುಡ್ಕೊಂಡು ಎಲ್ಲಾದರೂ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗೋಣ, ಇಲ್ಲ ಪಾನಿಪುರಿ ಸೆಂಟ್ರಿಗೆ ಹೋಗೋಣ, ಇಲ್ಲ ಯಾವುದೋ ಒಂದು ಬೇರೆ ಊರಿಗೆ ಪ್ರಯಾಣ ಬಳಸೋಣ, ಈ ಥರ ಅನೇಕ ಕಡೆ ನಡೀತಾ ಇದೆ. ಪೋಷಕರು ದಯವಿಟ್ಟು ನಂದೊಂದು ಮನವಿ, ಆ ಯುವಕ ಕಾಲೇಜ್ ಹೋಗ್ತಿದ್ದಾನೆ, ಆ ಕಾಲೇಜಲ್ಲಿ ಎಷ್ಟು ದಿನ ಅವನು ಅಟೆಂಡೆನ್ಸ್ ಆಗಿದ್ದಾನೆ, ಆ ಅಟೆಂಡೆನ್ಸಲ್ಲಿ ಎಷ್ಟು ದಿನ ಗ್ಯಾಪ್ ಮಾಡಿದ್ದಾನೆ, ಏನೇನು ಸುಳ್ಳು ಹೇಳಿದ್ದಾನೆ, ಇದನ್ನೆಲ್ಲ ಗಮನಿಸಬೇಕಾಗಿರೋದು ಪೋಷಕರ ಜವಾಬ್ದಾರಿ ಇದೆ. ನಮ್ಮ ಕಾಲೇಜ್ ಕಳಿಸ್ತಾ ಇದ್ದೀವಿ, ಆ ಕಾಲೇಜಲ್ಲಿ ಓದ್ತಾ ಇದ್ದಾನೆ, ಒಳ್ಳೆ ಓದ್ತಾ ಇದ್ದಾನೆ, ಕೆಟ್ಟದ್ದು ಓದ್ತಾ ಇದ್ದಾನೆ, ಕೆಟ್ಟ ಸ್ನೇಹಿತರಲ್ಲಿ ಅವನು ಪರಿಚಯ ಬಳಸ್ಕೊಂಡಿದ್ದಾನ, ಕರೆಕ್ಟ್ ಟೈಮ್ಗೆ ಅವನು ಬರ್ತಿದ್ದಾನ, ಇದೆಲ್ಲ ಪೋಷಕರು ದಯವಿಟ್ಟು ಜಾಗೃತಿ ಮಾಡಿ ನಮ್ಮ ಯುವಕರನ್ನ ಕಾಪಾಡಿ. ದೇಶದ ಯುವಕರ ನೀವು ನಿಮ್ಮ ಮಡಿಲಲ್ಲಿ ಅಂದ್ರೆ ನೀವು ಬೆಳೆಸ್ತಾ ಇರೋ ರೀತಿ ನಿಮ್ಮ ಮನಸ್ಸಿಗೆ ಒಳ್ಳೇದೇ ಇದೆ, ಆದರೆ ಯಾವುದೋ ಒಬ್ಬ ಹಳೆ ಸ್ನೇಹಿತನಿಂದ, ಯಾವುದೋ ಒಬ್ಬ ಕೆಟ್ಟ ಸ್ನೇಹಿತನಿಂದ, ಕೆಟ್ಟ ಸಮಾಜದಿಂದ ಅವನು ಬದಲಾಗುವ ಗುರಿಗಳು ಜಾಸ್ತಿ ಆಗ್ತಾ ಇದೆ. ಇದರಿಂದ ನಾವು ಎಚ್ಚೆತ್ಕೊಳ್ಬೇಕು. ಅದೇ ರೀತಿ ಜುಲ್ಫಿಕರ್, ನಾನು ಹೇಳ್ತಿರೋದು ಡೇ ಒನ್ ಇಂದ, ಅಂದ್ರೆ ಶಾಸಕರಾಗೋಕ್ ಮುಂಚೆ ಕೂಡ ಶಾಸಕ ಆಗ ಮುನ್ನ ಅವರ ಒಂದು ಒಳ್ಳೆ ಒಂದು ವಿಧಾನ ಏನಪ್ಪಾ ಅಂದ್ರೆ ಬೆಟ್ಟಿಂಗ್ ಇದಿರ್ಬೋದು. ಅಂದ್ರೆ ಶಾಸಕರು ಪದೇ ಪದೇ ಯಾವುದೇ ನಾವು ಹೇಳಿದಾಗ ಕೂಡ ಯುವಕರು ವಿಚಾರಕ್ಕೆ ಬಂದಾಗ ಬೆಟ್ಟಿಂಗ್ ದಂಧೆ ಇರ್ಬೋದು, ಹಾಗೆ ಗಾಂಜಾ ದಂಧೆ ಇರ್ಬೋದು, ಅನೇಕ ಕಡೆ ಶಾಸಕರು, ನಮ್ಮ ಶಾಸಕರು ಪ್ರತಿಯೊಂದು ಇದರಲ್ಲೂ ಹಾಕಿದ್ದಾರೆ. ಸದನದಲ್ಲಿ ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ.
ಹೌದು ಸರ್. ಈಗ ಮೊದಲನೇ ಪ್ರಜೆ, ಫಸ್ಟ್ ಸಿಟಿಸನ್ ಅಂದರೆ ಮುಳಬಾಗಿಲಿಗೆ ಯಾವುದೇ ಒಂದು ಕ್ಷೇತ್ರ ಇರಲಿ ಅದಕ್ಕೆ ಶಾಸಕರೇ ಮೊದಲನೇ ಪ್ರಜೆ ಆಗಿರ್ತಾರೆ. ಅವರ ಜವಾಬ್ದಾರಿ ಕೂಡ ಇದೆ, ಅದೇ ರೀತಿ ಅವರು ಕೂಡ ಮಾಡ್ತಾ ಇದ್ದಾರೆ. ತಾವು ಹೇಳ್ದಂಗೆ ಅವರು ಎಲೆಕ್ಷನ್ ಬಿಫೋರೇ ಇದ್ರ ಬಗ್ಗೆ ಗಮನ ಹರಿಸಿದ್ದಾರೆ.
ಹೌದು
ಈಗ ಈ ಏನು ಘಟನೆಗಳು ನಡೀತಾ ಇದೆ, ಅವರು ತುಂಬ ಬೇಜಾರಾಗಿದ್ದಾರೆ ಅಂದ್ಕೊಳ್ತೀನಿ.
ಹೌದೌದು, ಮೊನ್ನೆ
ಯಾಕಂದರೆ ಈ ರೀತಿ ಅವರ ಅವಧಿಯಲ್ಲಿ ಆಗ್ತಾ ಇದ್ರೆ ಅವ್ರು ನೋಡಿಕೊಂಡು ಅವರು ಕೂಡ ಅವೇರ್ನೆಸ್ ತರಬೇಕಂತ ಮಾಧ್ಯಮದ ಮೂಲಕ ಮತ್ತು ಪೊಲೀಸ್ ಇಲಾಖೆಯವರಿಗೆ ಆದೇಶ ನೀಡಿದ್ದಾರೆ.
ಹೌದು
ಈಗ ಅವರು ಅವ್ರ ಜವಾಬ್ದಾರಿಯಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಪೋಷಕರಾಗಲಿ ಯುವಕರಾಗಲಿ ತಾವು ಹೇಳ್ತಾ ಇದ್ರು ಎಲ್ಲರೂ ಈ ರೀತಿ ಇಲ್ಲ, ಕೆಲವರು ಎಡವಿ ಅವರು ಬೇರೆ ಬೇರೆ ದಾರಿಗೆ ಹೋಗಿ ಈ ರೀತಿ ಆಗ್ತಾ ಇದೆ, ಇದಕ್ಕೆ ಕಡಿವಾಣ ಆಗಬೇಕು ಅಂತ ತಾವು ಹೇಳ್ತಾ ಇದ್ರಿ. ಹೌದು ಸರ್, ಈ ರೀತಿ ಆಗ್ತಾ ಇದೆ. ಇದಕ್ಕೆ ಮೊದಲನೇದಾಗಿ ನಾವು ಒತ್ತು ಕೊಡಬೇಕಾಗಿರೋದು ಮೊದಲನೇದಾಗಿ ಪೋಷಕರು, ಮತ್ತು ಶಾಲೆಗಳಲ್ಲಿ ಶಿಕ್ಷಕರು, ಮತ್ತು ಅದೇ ರೀತಿ ತಾವು ಕೆಲಸಕ್ಕೆ ಸೇರಿಸ್ಕೊಳ್ತೀರಲ್ವ ಮುಖ್ಯಸ್ಥರು. ಈಗ ಈ ಘಟನೆ ಆಯ್ತಲ್ಲ ಸರ್, ಈಗ ಈ ಘಟನೆಯಲ್ಲಿ ವಿಶೇಷವಾಗಿ ಕಾಲೇಜ್ ಹುಡುಗರು ಇದ್ದಾರೆ ಮತ್ತು ಕಡಿಮೆ ವಯಸ್ಸರ ಕೆಲಸಕ್ಕೆ ಹೋಗ್ತಾ ಇರ್ತಾರೆ.
ಹೌದು ಹೌದು.
ಅಲ್ಲಿ ಯಾರು ವ್ಯವಸ್ಥಾಪಕರು ಇರ್ತಾರೆ ಅವರು ಕೂಡ ಸ್ವಲ್ಪ ಗಮನ ಹರಿಸ್ಬೇಕು. ಏನಪ್ಪ ಇವ್ರು ನನ್ನ ಹತ್ರ ಕೆಲ್ಸಕ್ಕೆ ಬರ್ತಾ ಇದ್ದಾನಲ್ವ, ಇವನು ಯಾವ ಇವನ್ ಕ್ಯಾರೆಕ್ಟರ್ ಏನು,
ಇವನ ಏನು ಹಾವಭಾವಗಳೇನು, ಯಾವ ಸ್ಟೈಲಲ್ಲಿ ಇದ್ದಾನೆ ಅವನು.
ಎಲ್ಲಿ ಹೋಗ್ತಾ ಇದ್ದಾನೆ, ಇವನ್ ಸ್ಟೈಲ್ ಏನು ಅಂತ ಅದೆಲ್ಲ ಗಮನ ಕೊಡಬೇಕಾಗಿ.
ಹೌದು
ಏನಾಗ್ತಾ ಇದೆ ಅಂದರೆ ಈಗ ಯಾರೋ ಒಬ್ರು ಮಾಡಿರೋದು ಎಲ್ಲರ ಮೇಲೆ ನಾವು ಕೂಡ ಡೌಟಿಂದ ನೋಡಿ, ನಾವೇ ಈಗ ಕೆಲವು ಕಡೆ ಆ ಸ್ಟೈಲ್ ಅವರು ಅಂತ ಹುಡುಗರು ನೋಡಿದ್ರೆ ನಮಗೂ ಭಯ ಆಗ್ತಾ ಇದೆ, ಏನಪ್ಪ ಇವ್ರು ಏನು ಮಾಡಿಬಿಡ್ತಾರೆ, ಏನಾಗ. ಈಗ ಫಾರ್ ಎಕ್ಸಾಂಪಲ್ ನಾವು ಮಾತಾಡ್ಬೇಕಂದ್ರೆ ಯಾರೋ ಒಬ್ನು ಅವನು ನೀರಿನ ಕ್ಯಾನ್ ಮನೆಗೆ ಹಾಕ್ತಾ ಇದ್ದಿದ್ದು, ಮೊನ್ನೆ ನಡೆದ ಘಟನೆಯ ವಿಚಾರ ಮಾತಾಡ್ಬೇಕಂದ್ರೆ ಪೊಲೀಸ್ ತನಿಖೆಯಲ್ಲಿ ಹೊರಬಂದಿರುವ ಮಾಹಿತಿಯ ಪ್ರಕಾರ ಅವನು ನೀರಿನ ಕ್ಯಾನ್ ಮನೆಗೆ ಸಪ್ಲೈ ಮಾಡ್ತಾ ಇದ್ದ, ಅವನೇ ಸ್ಕೆಚ್ ಹಾಕಿದ್ದಾನೆ ಅಂತ ಏನು ಮಾಹಿತಿ ಇನ್ನೂ ಸ್ಪಷ್ಟನೆ, ಇನ್ನೂ ಅದಕ್ಕೆ ಏನು ನಡೀತಾ ಇದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಹೌದು ಹೌದು, ಅದೇ ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗಿದೆ ಅದು. ಹಾ
ಈಗ ಯಾರು ನೀರಿನ ಕ್ಯಾನ್ ತಗೊಂಡು ಬರ್ತಾರೋ ಅದು ಭಯ ಆಗುತ್ತೆ ನೋಡಿದ್ರೆ. ಇಂಥ ವಿಚಾರಗಳು ಎಲ್ಲ ನಡೆಯುತ್ತೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕು. ಮತ್ತು ವಿಶೇಷವಾಗಿ ಯುವಕರು ತಮ್ಮ ತಂದೆ ತಾಯಿಗಳ ಹೆಸರು ನೀವು ಕೆಡಿಸಬೇಡಿ. ನಾವು ಬರೀ ಮಾತಾಡ್ತೀವಿ, ಅವೇರ್ನೆಸ್ ಕೊಡ್ಬೋದು ನಾವು. ಪ್ರತಿಯೊಬ್ಬರು ತಮ್ಮ ತಂದೆ ತಾಯಿಗಳು ತಮ್ಮ ತಮ್ಮ ಮಕ್ಕಳ ಮೇಲೆ ನಿಗಾ ಇಡಬೇಕು. ಅವರು ಅವ್ರ ಮನೆಗೆ ನಾವು ನೋಡಿಕೊಂಡ್ರೆ ಸಮಾಜನೂ ನಾವು ಸುಧಾರಣೆ ಮಾಡ್ಬೋದು. ಯಾಕಂದರೆ ನಮ್ಮ ಮನೆಯಿಂದಾನೇ ಪ್ರಾರಂಭ ಆಗಲಿ. ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳಿಂದ ಈ ಸಮಾಜದ ಮೇಲೆ ಏನು ಪರಿಣಾಮ ಬೀಳ್ತಾ ಇದೆ, ನಮ್ಮ ಮಕ್ಕಳಿಂದ ನಮ್ಮ ರಾಜ್ಯಕ್ಕೆ ನಮ್ಮ ದೇಶಕ್ಕೆ ಅವರು ನಾವು ಒಳ್ಳೆ ನಾಗರಿಕರಾಗಿ ಕೊಡ್ಬೋದಾ? ಅವರು ತಾವು ನೋಡ್ತಾ ಇದ್ದೀರಾ, ಇಂಥವರು ಇದ್ದಾರೆ. ನಮ್ಮ ಮುಳಬಾಗಿಲಿನ ವಿಚಾರ ಹೇಳ್ಬೇಕಂದ್ರೆ ಲಾಸ್ಟ್ ಇಯರ್ ಒಬ್ರು IAS, ಈ ವರ್ಷ ಒಬ್ರು IAS.
ಹೌದು, ಎಷ್ಟು ಖುಷಿ ಆಯ್ತು ನಾವು ಹೋಗಿ ಸುದ್ದಿ ಮಾಡಿದಾಗ ಅವರ ತಂದೆ ತಾಯಿದಲ್ಲಿ ಎಷ್ಟು ಖುಷಿ ಆಯ್ತು, ಅವರ ಭಾವನೆಗಳು ಹೆಂಗೆ ಹಂಚ್ಕೊಂಡ್ರು ಅಂದ್ರೆ ನಿಜವಾಗಿಯೂ ಆ ತರ ಓದಿರೋ ವ್ಯಕ್ತಿಗಳು ನಾವು ಒಂದು ಸುದ್ದಿ ಮಾಡಿ ಹೋದಾಗ ಅವ್ರ ಮನೆ ವಾತಾವರಣನೇ ಒಂಥರ ಗರ್ವದಿಂದ ಫೀಲ್ ಆಗ್ತಾ ಇತ್ತು ಅಲ್ವಾ ಜುಲ್ಫಿ?
ಅದು ಎಷ್ಟು ಹೌದು ಹೌದು ಹೌದು. ಈ ದುಡ್ಡಿದ್ರೆ ಮಾತ್ರ ನಾವು ಶಿಕ್ಷಣ ಪಡೆಯಲು ಸಾಧ್ಯ ಇಲ್ಲ. ಎಷ್ಟೋ ಜನ ಒಳ್ಳೆ ಒಳ್ಳೆ ದುಡ್ಡಿರೋರು ಎಲ್ಲೆಲ್ಲೋ ಕಳಿಸಿ ಅವರು ಆಗಿಲ್ಲ, ಅವ್ರ ಕೈಯಲ್ಲಿ IAS pass ಮಾಡೋಕ್ಕಾಗಿಲ್ಲ.
ಹೌದು.
ಪಾಪ ಒಬ್ಬ ರೈತನ ಮಗ ಈ ಬಾರಿ ಒಂದು IAS ಅಲ್ಲಿ UPSCಯಲ್ಲಿ ಟಾಪರ್ ಬಂದು ಈಗ IAS training ಹೋಗ್ತಾ ಇದ್ದಾರೆ ಅಂದರೆ ನಮಗೂ ನಮ್ಮ ಮುಳಬಾಗಿಲಿಗೆ ಒಂದು ಹೆಮ್ಮೆಯ ವಿಚಾರ. ಇಂಥ ಸುದ್ದಿಗಳು ನಾವು ನಮಗೂ ಮಾಡೋಕ್ಕೆ ಖುಷಿ ಆಗುತ್ತೆ. ಈ ಕ್ರೈಮ್ಸ್ ಆದರೆ ನಮಗೂ ಭಯ ಆಗುತ್ತೆ. ನಮ್ಮ ಸುದ್ದಿಗಳು ಮಾಡೋಕ್ಕೆ ಏನು ನಮಗೆ ಏನೋ ನೋಡಿಬಿಡ್ತಾರೆ ಜನ ಅಂತ ಅಲ್ಲ, ಇಂಥ ಸುದ್ದಿಗಳು ಬರೋದೇ ಬೇಡ ನಮಗೆ. ಏನು ನಮ್ಮ ಮುಳಬಾಗಿಲು ತಾಲೂಕು ತುಂಬ ಚೆನ್ನಾಗಿರಲಿ, ಎಲ್ಲ ಕಡೆ ವಾತಾವರಣ ಚೆನ್ನಾಗಾಗಲಿ, ಯುವಕರು ಒಳ್ಳೆ ದಾರಿಯಲ್ಲಿ ಹೋಗಲಿ ಅಂತ ನಾವು ಕೂಡ ಬಯಸ್ತೀವಿ. ಏನು ಸರ್ ನಿಮ್ಮ ಫೈನಲ್ ಏನು ಹೇಳಕ್ಕೆ ಬಯಸ್ತೀರಾ ಸರ್ ತಾವು?
ಅಲ್ಲ, ವಿಶೇಷವಾಗಿ ಈ ಯುವಕರಲ್ಲಿ ನಮ್ಮ ಒಂದು ಕರ್ನಾಟಕ ಸಂಪಾದಕ ಮತ್ತು ವರದಿಗಾರರ ಸಂಘದ ಮತ್ತೆ ನಾವೆಲ್ಲ ಒಂದು ಈ ವಿಶೇಷ ಸಂದರ್ಭದಲ್ಲಿ ನಾನು ನಿಮಗೆ ಒಂದು ವಿಚಾರ ಹೇಳ್ತೇನೆ. ಅಂದರೆ ನನ್ನ ಗೊತ್ತಿರೋ ವಿಚಾರ, ದಯವಿಟ್ಟು ಸಾಧನೆಗಳು ಯುವಕರಲ್ಲಿ ಈ ಭಾರತ ದೇಶದಲ್ಲಿ ಮಾಡುವಂಥದ್ದು, ನಮ್ಮನ ಇದರಲ್ಲಿ ಮಾಡುವಂಥದ್ದು ತುಂಬ ಇದೆ. ಆದರೆ ಬೇಗ ದೊಡ್ಡವರಾಗಬೇಕು, ಬೇಗನೆ ನಾವು ಅದನ್ನು ಅಪರಾಧ ಕೃತ್ಯಗಳಲ್ಲಿ ಇಲ್ಲ ಕ್ರೈಮ್ ಕೃತ್ಯಗಳಲ್ಲಿ ಭಾಗವಹಿಸಿ ನಾವು ದೊಡ್ಡವರಾಗಬೇಕು ಅಂದರೆ ಖಂಡಿತ ನಿಮ್ಮಿಂದ ಆಗೋದಿಲ್ಲ. ಕಾನೂನು ಕಟಕಟೆಯಲ್ಲಿ ನೀವು ಶರಣಾಗಲೇಬೇಕು. ಆ ಕಾನೂನು ಕಟಕಟೆಯಲ್ಲಿ ಶರಣಾದರೆ ನಿಮ್ಮ ಕುಟುಂಬಕ್ಕೆ, ನಿಮ್ಮ ತಂದೆ ತಾಯಿಗೆ, ನಿಮ್ಮ ಸಂಬಂಧಿಕರಿಗೆ, ಅದೇ ರೀತಿ ನೀವು ಮದುವೆ ಆಗಕ್ಕೆ ಪ್ರಾಬ್ಲಮ್ಮು, ಅದೇ ರೀತಿ ನೀವು ಎಲ್ಲೇ ಹೋದ್ರೂ ಇಂಥವನು ಅಂತ ಬೆರಳು ತೋರಿಸುವಂತಹ ಕೃತ್ಯಕ್ಕೆ ಜೀವನ ಪರ್ಯಂತ ನೀವು ಅದಕ್ಕೆ ಗುರಿಯಾಗಬೇಕಾಗುತ್ತೆ. ದಯವಿಟ್ಟು ಅನೇಕ ಈಗ ಯೋಜನೆಗಳಿದೆ, ಕೇಂದ್ರ ಸರ್ಕಾರದ ಯೋಜನೆಗಳಿದೆ, ಸಣ್ಣ ಪುಟ್ಟ ಗುಡಿ ಕೈಗಾರಿಕೆಗಳು ಮಾಡುವಂಥ ಯೋಜನೆಗಳಿದೆ. ನಿಮ್ಮ ಟ್ಯಾಲೆಂಟ್ ಇದೆ, ನೀವೇ ಅಂತ ಇದರಲ್ಲಿ ಒಂದು ಸಣ್ಣ ಹೋಟ್ಲ್ ಇಡ್ಬೋದು, ಸಣ್ಣ ಬಿಸ್ನೆಸ್ ಇಡ್ಬೋದು, ಅದನ್ನ ನೀವು ಪ್ರಚಾರ ಮಾಡುವಂತಿರ್ಬೋದು, ಫೇಸ್ಬುಕ್ ಅಲ್ಲಿ ಪ್ರಚಾರ ಮಾಡುವಂಥದ್ದು, ಬಟ್ಟೆ ಅಂಗಡಿಗಳು ಪ್ರಚಾರ ಮಾಡುವಂಥದ್ದು, ಅನೇಕ ಗುಡಿ ಕೈಗಾರಿಕೆಗಳಿದೆ, ಇದೆ ಇಲ್ಲಂತೆ
ಸರ್, ನಿರುದ್ಯೋಗಿ ಸಮಸ್ಯೆ ಇದೆ, ನಿರುದ್ಯೋಗಿ ಸಮಸ್ಯೆ ಇದೆ ಅಂತ ನಾವು ಕ್ರೈಮ್ ಮಾಡೋಕ್ಕೆ ಹೋಗಬಾರ್ದು. ಏನೋ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಏನೋ ಒಂದು ಒಳ್ಳೆ ಕೆಲಸ ಮಾಡೋಕ್ಕಾಗಿಲ್ಲ ಅಂದರೆ ಕೂಡ ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು ಅಷ್ಟೇ.
ಹೋಗ್ಬಾರ್ದು. ಹೌದು.
ಈಗ ಇಷ್ಟೊತ್ತು ನಾವು ಈ ಪ್ರಸ್ತುತ ಘಟನೆಗಳ ಬಗ್ಗೆ ಸ್ವಲ್ಪ ನಾವು ಒಂದು ಅವೇರ್ನೆಸ್ ಕೊಡಬೇಕಂತ ನಾವು ಅಂದ್ಕೊಂಡಿದ್ವಿ. ಏನು ಈಗ ಇತ್ತೀಚಿನ ದಿನಗಳಲ್ಲಿ ಘಟನೆಗಳು ಆಗ್ತಾ ಇದೆ, ತುಂಬಾ ಖಂಡನೀಯ. ಇಂಥ ಘಟನೆಗಳು ನಡೀಬಾರ್ದು. ಅದಕ್ಕೆ ಇವತ್ತಿನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.
ಜುಲ್ಫಿಕರ್, ವಿಶೇಷವಾಗಿ ಈಗ ಕ್ರೈಮ್ ಜಾಸ್ತಿ ಆಗ್ತಾ ಇರೋದ್ರಿಂದ ಇದನ್ನು ತಡೆಗಟ್ಟೋದಕ್ಕೆ ಕೂಡ ಎಲ್ಲ ವಾರ್ಡ್ಗಳಲ್ಲಿ ಕೂಡ ದಯವಿಟ್ಟು ನಾನು ಆ ವಾರ್ಡಿನ ಮುಖ್ಯಸ್ಥರಿರ್ಬೋದು, ಆ ವಾರ್ಡಿನ ಪ್ರಮುಖರಿರ್ಬೋದು, ಒಳ್ಳೆ CC ಕ್ಯಾಮ್ರಾಗಳನ್ನ ಅಳವಡಿಸಿ. ಯಾಕಂದ್ರೆ ಇದನ್ನ ಸ್ವಲ್ಪ ಮಟ್ಟಿಗೆ ಆದ್ರೂ ಆ ಕ್ರೈಮ್ ನಿಲ್ಸೋದಕ್ಕೆ CC camera ಇದೆ ಅನ್ನೋ ಇದರಲ್ಲಿ ನಮಗೊಂದು ಬೇರೆ ರೀತಿ ಅವರ ಏನೋ ಕ್ರೈಮ್ ಮಾಡೋದಕ್ಕೆ ಕೂಡ CC ಕ್ಯಾಮ್ರಾಗಳು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಅವಾಯ್ಡ್ ಆಗುತ್ತೆ ಅಂತ ಆ ವಾರ್ಡಿನ ಎಲ್ಲ ಪ್ರಮುಖರಲ್ಲಿ ನಮ್ಮ ಕಡೆಯಿಂದ ಒಂದು ವಿನಂತಿ ಮಾಡ್ಕೊಂತೀವಿ. ಆಯಾ ಸಂಬಂಧಪಟ್ಟ ಎಲ್ಲರೂ ಸೇರಿ ಆ ವಾರ್ಡ್ಗೆ ಒಂದು CC camera ಅಳವಡಿಸಿ. ಅದೇ ರೀತಿ ಯಾರು ಹೊಸಬ್ರು ಬರ್ತಿದ್ದಾರೆ, ಯಾರು ಬೇರೆ ಬೇರೆ ರೀತಿ ಬರ್ತಿದ್ದಾರೆ, ಇದನ್ನ ಆಯಾ ಏನ್ ಬೀಟ್ ಪೊಲೀಸ್ ಇರ್ತಾರೆ ಅಂತವರಿಗೆ ಒಂದು ಫೋಟೋ ಮುಖಾಂತರ ಆಗ್ಲಿ, ಇದರಾಗ್ಲಿ ತಲುಪಿಸುವಂಥವ್ರು.
ಹೌದು,
ಈಗ ಅನೇಕ ಕಡೆ ಯಾವುದೋ ಒಂದು ಲೆಟರ್ ತಗೊಂಡು ಬೇರೆ ಬೇರೆ ವಿಧಾನದಲ್ಲಿ ಮನೆಗಳಿಗೆ ಬಂದು ಆ ಮನೆಯ ವಾತಾವರಣ ನೋಡಿಕೊಂಡು ಮನೆಯ ಯಾರಿರ್ತಾರೆ ಏನಿರ್ತಾರೆ ಅಪರಿಚಿತರೆ ಇಂಥ ಅವಾಯ್ಡ್ ಮಾಡಿ ಅಂಥವ್ರು ಏನಾದರೂ ಬಂದರೆ ತಿಳಿಯಪಡಿಸುವಂಥದ್ದು, ಪೊಲೀಸವರಿಗೆ ಮಾಹಿತಿ ಕೊಡುವಂಥದ್ದು ಇರ್ಬೋದು.
ಅಪರಿಚಿತರು ಯಾರು ಬರ್ತಾರೆ ಸ್ವಲ್ಪ ಅವಾಯ್ಡ್ ಮಾಡಬೇಕು
ಅದೇ ರೀತಿ ಅನೇಕ ಕಡೆ ತಾವು ನೋಡ್ತಾ ಇರ್ಬೋದು, ಅನೇಕ ಕಡೆ ಇಂಥ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದೆ.
ಸರ್. ತಾವು ಒಂದು ನಾನು ನಿಮ್ಗೆ CCTV ಬಗ್ಗೆ ಹೇಳ್ತಾ ಇದ್ರಿ.
ಕ್ಲಾರಿಫೈ ಹೇಳಿ.
ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲಿ CCTV ಹಾಕಬೇಕು. ಅಕಸ್ಮಾತು ಅವ್ರಿಗೆ ನಾವು ಪ್ರತಿಯೊಬ್ಬರ ಮನೆಯಲ್ಲಿ ಹಾಕೋಕ್ಕಾಗಲ್ಲ. ವಾರ್ಡ್ ವೈಸ್ ಇವಾಗ ನೀವು ಹೇಳ್ದಂಗೆ ಪ್ರತಿಯೊಂದು ಬೀದಿಯಲ್ಲಿ ಈ ಲಾಸ್ಟ್ ಬಂದು ಆ ಲಾಸ್ಟ್ ಎಂಟ್ರ್ ಒಂದು ಎಕ್ಸಿಟ್ ಒಂದು, ಆ ರೀತಿ ಏನಾದರೂ ಪ್ಲಾನ್ ಮಾಡಿ ಈ ಏರಿಯಾ ಮುಖ್ಯಸ್ಥರು ಕೌನ್ಸಿಲರ್ಸ್ ಯಾರಿದ್ದಾರೆ ಬೀದಿಗೊಂದು CCTV camera ಹಾಕಿದರೆ ಯಾರು ಅಪರಿಚಿತರು ಯಾರು ಬರ್ತಾರೋ ಕ್ವಾಲಿಟಿ ಕ್ಯಾಮ್ರಾ ಹಾಕಿ ಸ್ವಲ್ಪ ಅಪರಾಧಗಳನ್ನು ನಾವು ತಡಿಬೋದು ಅಂತ ನಮ್ಮ ಯೋಚನೆ ಇದೆ.
ವಾರ್ಡ್ ವೈಸ್ ಅದೇ ಅದೇ ಹೌದು, ಮಾಡಬೇಕು. ಅದು ಒಳ್ಳೆ ಕ್ವಾಲಿಟಿ ಕ್ಯಾಮ್ರಾ ಆಗ್ಬೇಕು ಅದು. ಇನ್ನೊಂದು ವಿಶೇಷ ಜುಲ್ಫಿಕರ್, ವಿಶೇಷ ನಮ್ದು ಮುಳಬಾಗಲಲ್ಲಿ ಅನೇಕರು ಹೊರ ರಾಜ್ಯಗಳಿರ್ಬೋದು, ಬೇರೆ ಬೇರೆ ಸ್ಟೇಟ್ಗಳಲ್ಲಿರ್ಬೋದು, ಬಾರ್ಗಳಲ್ಲಿರ್ಬೋದು, ಡಾಬಾಗಳಲ್ಲಿ ಇರ್ಬೋದು, ಹೋಟೆಲ್ಗಳಲ್ಲಿ ಇರ್ಬೋದು, ಅನೇಕ ಕಡೆ ಇಲ್ಲಿ ಕೆಲಸ ಮಾಡುವಂತಿರ್ಬೋದು. ಎಲ್ಲೆಲ್ಲೋ ಊರುಗಳಿಂದ ಕೆಲವರು ಬಂದಿದ್ದಾರೆ, ಮೇಸ್ತ್ರಿ ಕೆಲಸ ಮಾಡುವಂತಿರ್ಬೋದು, ಅನೇಕ ಕಡೆ UP ಅವರು ಇರ್ಬೋದು, ವೆಸ್ಟ್ ಬೆಂಗಾಲ್ ಇರ್ಬೋದು, ಬೇರೆ ದೇಶಗಳಲ್ಲಿರ್ಬೋದು ಅಂತ ನಮ್ಗೆ ಹೇಳಕ್ಕಾಗಲ್ಲ.
ಹೌದು, ಹೇಳಕ್ಕಾಗಲ್ಲ
ದಯವಿಟ್ಟು ಆಯಾ ಮುಖ್ಯಸ್ಥರು ಯಾರು ಅವರ ಕೂಲಿ ಕೆಲಸ ಮಾಡ್ತಾರೋ, ಯಾವ ಹೋಟೆಲ್ ಕೆಲಸ ಮಾಡ್ತಾರೋ, ಯಾವ ಡಾಬಾಗಳಲ್ಲಿ ಕೆಲಸ ಮಾಡ್ತಾರೋ ಅವರ ಏನು ಅವರ ಫೋಟೋ ಇರ್ಬೋದು, ಅವರ ಮಾಹಿತಿ ಇರ್ಬೋದು ಪೊಲೀಸ್ ಸ್ಟೇಷನ್ಗೆ ನೀಟಾಗಿ.
ಏನು ಅವರ
ಯಾಕೆಂದ್ರೆ ಕೆಲವು ದಿನಗಳು ಮಾಡ್ತಾರೆ, ನಾಳೆ ದಿವಸ ಯಾವುದೋ ಒಂದು ಕ್ರೈಮ್ ಮಾಡ್ಕೊಂಡು ಎಲ್ಲೋ ಹೋಗ್ತಾನೆ, ಯಾರು ಕ್ರೈಮ್ ಮಾಡಿದ್ದಾರೆ ಅಂತ ಗೊತ್ತಾಗಲ್ಲ. ನಾನು ಪೊಲೀಸರಲ್ಲಿ ನಮ್ಮ ಕಡೆಯಿಂದ ಒಂದು ವಿನಂತಿ ಮಾಡ್ಕೊಂತೀವಿ, ಯಾವ ಡಾಬಾಗಳಲ್ಲಿ ಯಾವ ಹೋಟೆಲ್ಗಳಲ್ಲಿ ಯಾರು ಹೊಸಬರಿದ್ದಾರೆ ಅಂಥವರ ಒಂದು ಮಾಹಿತಿ, ಅಂದ್ರೆ ಅವರ ಆಧಾರ್ ಕಾರ್ಡು ಎಲ್ಲಿಂದ ಬಂದಿದ್ದಾರೆ, ಎಲ್ಲಿಂದ ಹೋಗಿದಾರಾ, ಎಕ್ಸಿಟ್ ಆಗಿದ್ದಾರಾ, ಅಲ್ಲಿ ಇದ್ದಾರಾ ಇಲ್ವಾ, ಇದರ ಮಾಹಿತಿಯನ್ನು ದಯವಿಟ್ಟು ಪೊಲೀಸ್ ಅವರು ಅವರ ಏನು ಅವರ ಮುಖಾಂತರ ಮೇಸ್ತ್ರಿ ಇರ್ಬೋದು, ಅದೇ ರೀತಿ ಯಾವುದೋ ಒಂದು ಹೋಟೆಲ್ ಇರ್ಬೋದು, ಡಾಬಾಗಳಿರ್ಬೋದು, ಇಲ್ಲಿ ಅನೇಕ ಕಡೆ ಇಂಥವ್ರು ಇದ್ದಾರೆ ಅನ್ನೋದೊಂದು ಪಟ್ಟಿ ಮಾಡಿ ಇಟ್ಕೊಂಡ್ರೆ ಕೆಲವು ಅಪರಾಧಗಳು ಕಡಿಮೆ. ಓ, ನಮ್ಮನ್ನ ಎಂಕ್ವೈರಿನಲ್ಲಿ ಈ ಮುಳಬಾಗಿಲು ಸುರಕ್ಷತೆಯಲ್ಲಿದೆ, ತಾಲೂಕು ಸುರಕ್ಷತೆಯಲ್ಲಿ ಪೊಲೀಸವರು ಮಾಡ್ತಿದ್ದಾರೆ ಅನ್ನೋದನ್ನ ಜನತೆಗೆ ಒಂದು ಧೈರ್ಯ ಬರುತ್ತೆ.
ಆ ಭಾವನೆ ಬರಬೇಕು.
ಬಿಟ್ಟು ಅಂತಿರ್ಬೋದು, ಅನೇಕ ಕಡೆ ಬಿಟ್ ಕೆಲಸ ಕಡಿಮೆ ಆಗ್ತಾ ಇದೆ.
ಬೀಟ್ ಪ್ರತಿಯೊಂದು ವಾರ್ಡಲ್ಲಿ ಬೀಟ್ ಪೊಲೀಸ್ ಅಂತ ಹಾಕಿದ್ದಾರೆ, ಅದು ಬರ್ತಾರೆ ಸರ್.
ಬಿಟ್ ಪೊಲೀಸ್ ಇದ್ದಾರೆ, ಬಟ್ ಫೋನ್ ಮಾಡಿದ ತಕ್ಷಣ ಬರ್ತಾರೆ.
ಈಗ ಮಾಡ್ರನ್ ಟೆಕ್ನಾಲಜೀಸ್ ಎಲ್ಲ ಬಂದಿದೆ, ಟೆಕ್ನಾಲಜಿ ಬಳಸ್ಕೊಂಡು ಎಲ್ಲರೂ ಅವರವ್ರ ಕೆಲಸ ಸರಿಯಾಗಿ ಮಾಡಿದ್ರೆ ಇದೆಲ್ಲ ತಡಿಬೋದು ಅಂತ ನನ್ನ ಅನಿಸಿಕೆ.
ಹೌದೌದು.
ಇನ್ನೂ ಸ್ವಲ್ಪ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಿದೆ ಮುಂದಿನ ದಿನಗಳಲ್ಲಿ, ಮುಂದಿನ ಎಪಿಸೋಡಲ್ಲಿ ನಾವು ಮಾಡೋಣ.
ಮುಂದಿನ ಎಪಿಸೋಡ್ ಅಲ್ಲಿ
ಇನ್ನೂ ಬೇಕಾದಷ್ಟು ಯುವಕರ ಬಗ್ಗೆನೇ ನೆಕ್ಸ್ಟ್ ಮಾತಾಡಬೇಕಾಗಿರೋ ವಿಚಾರಗಳು.
ಅಲ್ಲ, ಹೌದೌದು ಹೌದು, ವೀಲಿಂಗ್
ಈ ವೀಲಿಂಗ್ ಇದೆ, ಈ ಟಾನಿಕ್ ಮಾಫಿಯಾ ಇದೆ, ಮತ್ತು ಗಾಂಜಾ ಬಗ್ಗೆ ಇದೆ, ಇಂಥ ವಿಚಾರಗಳು. ಮತ್ತು ವಿಶೇಷವಾಗಿ ನಾವು ನಮ್ಮ ವೀಕ್ಷಕರಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ, ಈ ವಿಚಾರವನ್ನು ನಿಮಗೆ ಯಾವ ರೀತಿ ಅನಿಸ್ತಾ ಇದೆ, ನಾವು ಏನು ಇವಾಗ ಡಿಸ್ಕಷನ್ ಮಾಡ್ಕೊಂಡಿದ್ದೀವಿ, ಇನ್ನು ಯಾವ ವಿಚಾರಗಳ ಬಗ್ಗೆ ನಾವು ಮಾತಾಡಬೇಕು, ನೀವು ಕಾಮೆಂಟ್ಸಲ್ಲಿ ತಾವು ತಿಳಿಸಿದರೆ ನಿಮ್ಮ ಅನಿಸಿಕೆಗಳನ್ನು ನಾವು ಸ್ವೀಕಾರ ಮಾಡಿ ಅದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ, ಮತ್ತು ನಾವೇ ಅಲ್ಲ ನೀವು ಕೂಡ ನಿಮ್ಮ ಅನಿಸಿಕೆಗಳು ಯಾರಾದರೂ ಹಂಚ್ಕೋಬೇಕು ಅಂದರೆ ನಮ್ಮ ಈ ಸುದ್ದಿವಾಹಿನಿಗೆ, ನಮ್ಮ ಈ ಸಂಘದ ಕಚೇರಿಗೆ ತಾವು ಬಂದು ನಿಮ್ಮ ಅನಿಸಿಕೆಗಳನ್ನು ನೀವು ಹಂಚ್ಕೋಬೋದು ಅಂತ ಮುಕ್ತವಾಗಿ ನಿಮಗೆ ಆಹ್ವಾನವನ್ನು ನೀಡ್ತಾ ಇದ್ದೀವಿ.
ಮಾತಾಡೋದು ಬಂದಿಲ್ಲ ಅಭಿಪ್ರಾಯ.
ಈಗ ನಮ್ಮ ಚಲಪತಿರವರು ಈಗ ಕನ್ಕ್ಲೂಷನ್ ಮಾಡ್ತಾರೆ.
ಮುಂದಿನ ದಿನಗಳಲ್ಲಿ ಕೂಡ ಇದನ್ನ ಒಂದು ಇಲ್ಲೊಂದು ಫೋನಿನ ಕಾರ್ಯಕ್ರಮ, ಅಂದ್ರೆ ನೇರ ಕಾರ್ಯಕ್ರಮ, ಅವರ ಏನು ಯುವಕರು ಏನು ಅನ್ಕೊಂತಾರೆ, ಇಲ್ಲ ಬೇರೆ ಕಡೆ ಏನು ಅನ್ಕೊಂತಾರೆ, ಇದ್ರ ಸಂಬಂಧಪಟ್ಟಂತೆ, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಇವ್ರನ್ನ ಕರ್ಕೊಂಡ್ಬಂದು ಇಲ್ಲಿನ ಜಾಗೃತಿ ಮೂಡಿಸುವಂತಹ ಕಾರ್ಯಗಳು ಮಾಡಬಹುದು. ಅನೇಕ ಕಡೆ ಯಾವ್ದಾದ್ರು ಕಾಲೇಜುಗಳಲ್ಲಿ ಇರ್ಬೋದು, ದೊಡ್ಡವ್ರನ್ನ ಕರ್ಕೊಂಡು ಜಾಗೃತಿ ಮೂಡಿಸುವಂಥದ್ದು, ಅನೇಕ ಮಾದಕ ವಸ್ತುಗಳ ಮೇಲೆ ನಿಜವಾಗಿಯೂ ಅದನ್ನ ಜಾಗೃತಿ ಮೂಡಿಸೋಕೆ ಅನೇಕರು ಪೊಲೀಸರು ತುಂಬಾ ದಿನಗಳಿಂದ ಕೂಡ ಅದನ್ನ ಮಾದಕ ವಸ್ತುಗಳನ್ನ ಬಳಸಬೇಡಿ ಅಂತ ಅವೇರ್ನೆಸ್ ಇದೆ. ಆದ್ರೆ ಅದರ ಆಳಮಟ್ಟಕ್ಕೆ ಹೋಗಿ ಕೆಲಸ ಮಾಡುವಂತಹ ಇದು ಕಡಿಮೆ ಆಗ್ತಿದೆ.
ಹಾಂ,
ದಯವಿಟ್ಟು ಇದು ಬದಲಾಗಬೇಕು. ಮುಂದಿನ ಯುವತೆ, ನಮ್ಮ ದೇಶದ ಯುವತೆ, ನಮ್ಮ ದೇಶದ ಯುವಕ ಯುವತಿಯರು ಈ ದೇಶಕ್ಕೆ ಬೆನ್ನೆಲುಬಾಗಿ ನಿಲ್ಲಬೇಕು. ನಮ್ಮ ದೇಶ ಮುಂದೆ ಸಾಗಬೇಕಂದ್ರೆ ನಿಮ್ಮ ಒಂದು ಯುವ ಜನತೆ ಈ ದೇಶಕ್ಕೆ ಮೂಲವಾಗಿದೆ. ಅನೇಕ ಕಡೆ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಏನು ನಮ್ಮ ಈ ವಿಶೇಷ ಸಂದರ್ಶನದಲ್ಲಿ MULBAGAL NEWS ಹಾಗೆ ಮೂಡಲಕಿರಣ ಈ ವಿಶೇಷ ಸಂದರ್ಶನದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಪ್ರಚಾರ ಮಾಡಿ. ನಮಗೂ ಒಂಥರ ಸ್ಫೂರ್ತಿದಾಯಕ ಆದಂಥ ಇಂಥ ವಿಚಾರದ ಬಗ್ಗೆ ನೀವು ಮಾತಾಡಿ, ಇಂಥ ವಿಚಾರದ ಬಗ್ಗೆ ನೀವು ಮಾತಾಡಿ, ಇದನ್ನ ಸುದ್ದಿ ಮಾಡಿ ಅಂತ ದಯವಿಟ್ಟು ಇದನ್ನ ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಾಮೆಂಟ್ ಮುಖಾಂತರ ತಿಳಿಸಿದ್ರೆ ಅದಕ್ಕೆ ನಮಗೊಂದು ಸ್ಫೂರ್ತಿ ಆಗುತ್ತೆ. ಅನೇಕ ಕಡೆ ಇಂಥ ವಿಚಾರಗಳನ್ನ ನಾವು ನಿಮಗೆ ತಲುಪಿಸ್ತಾ ಇರ್ತೀವಿ. ಈ ವಿಶೇಷ ಸಂದರ್ಶನಕ್ಕೆ ನಾವು ಇಬ್ಬರು ಕೂತು ನಿಮ್ಮ ಕೆಲವು ಅಂದ್ರೆ ಸಣ್ಣ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈ ಸಂದರ್ಶನವನ್ನ ಇಲ್ಲಿಗೆ ಮುಕ್ತಾಯ ಕೊಡ್ತೀವಿ. ಮುಂದಿನ ಎಪಿಸೋಡ್ ಇನ್ನೊಂದು ವಿಚಾರದ ಬಗ್ಗೆ ನಾವು ಸೇರೋಣ.
ಓಕೆ ಸರ್, thank you. ಈ ವಿಶೇಷವಾಗಿ ಇನ್ನೊಂದು ಮಾತು ಹೇಳೋದು ಮರ್ತ್ಬಿಟ್ಟೆ.
ಧನ್ಯವಾದ. ಕೊನೆಯದಾಗಿ
ಈ ಸಂದರ್ಶನವನ್ನು ನಾವು ಮೂಡಲ್ ಕಿರಣ ಆಗಿರ್ಬೋದು, MULBAGAL NEWS ಆಗಿರ್ಬೋದು, SP news ಆಗಿರ್ಬೋದು, ಮತ್ತು J9 MULBAGAL NEWS ಆಗಿರ್ಬೋದು, ಕ್ರಾಂತಿ ನ್ಯೂಸ್ ಆಗಿರ್ಬೋದು, ಇದೆಲ್ಲ ನಮ್ಮ ತಂಡ. ಈ ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ನಮ್ಮ ತಂಡದ ಒಂದು ಜವಾಬ್ದಾರಿ ಮತ್ತು ನಾವು ಏನು ಅಂದ್ಕೊಂಡಿದ್ದೀವಿ ಅಂದರೆ, ಇಷ್ಟು ಸುದ್ದಿ ಮಾಧ್ಯಮಗಳು ನಮ್ಮ ತಂಡ ಏನಿದೆ ಈ ವಿಚಾರದ ಬಗ್ಗೆ ನಾವು ಪ್ರತಿಯೊಂದು ನಮ್ಮ ಚಾನಲ್ಗಳಲ್ಲಿ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ನಮ್ಮ ಎಲ್ಲ ಚಾನಲ್ಗಳ ಮೇಲೆ ಇರಲಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. Thank you sir.
ಧನ್ಯವಾದಗಳೊಂದಿಗೆ MULBAGAL NEWS Zulfikar ಹಾಗೆ ಬಜರಂಗಿ ಚಲಪತಿ. Thank you.